ದಕ್ಷಿಣ ಕನ್ನಡಲ್ಲಿ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯುತ್ತಿರುವಂತಹ ಈ ಸರಣಿ ಕೊಲೆಗಳು ನಮ್ಮಲ್ಲಿ ದಿಗ್ಭ್ರಮೆ ಮೂಡಿಸಿದೆ ನಿನ್ನೆ ಅಂತೂ ಅಬ್ದುಲ್ ರಹೀಮ್ ಎಂಬ ಅಮಾಯಕ ನಮ್ಮನ ಹತ್ಯೆಯಾಗಿದೆ ಈ ಸರಣಿ ಕೊಲೆಗಳಲ್ಲಿ ಸರಣಿ ಕೊಲೆಯ ಸಂದರ್ಭದಲ್ಲಿ ಪೊಲೀಸರ ವೈಫಲ್ಯ ಗೆದ್ದು ಕಾಣ್ತಾ ಇದೆ ಆಡಳಿತ ಪಕ್ಷದ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರಾಗಿದ್ದುಕೊಂಡು ಇದಕ್ಕೆಲ್ಲ ಜನರನ್ನು ಸಮಾಧಾನಿಸಲು ಪಕ್ಷದ ಕಾರ್ಯಕರ್ತರನ್ನು ಕಾರ್ಯಕರ್ತರನ್ನು ಸಮಾಧಿಸಲು ಸಾಧ್ಯವಾಗ್ತಾ ಇಲ್ಲ ಎಂಬ ಕೊರಗಿದೆ ನೋವಿದೆ ಬಹಳ ವಿಷಾದ ಇದೆ ಪೊಲೀಸರು ನಿರಂತರವಾಗಿ ಪೊಲೀಸರ ಮೇಲೆ ಒತ್ತಡ ಹೇರಿದ ಮೇಲೂ ಪ್ರಚೋದನಕಾರಿಯಾಗಿ ಮಾತಾಡಿ ಭಾಷಣ ಮಾಡುವವರನ್ನು ಬಂಧಿಸಲು ಸಾಧ್ಯವಾಗ್ತಾ ಇಲ್ಲ ನೇರವಾಗಿ ಕೊಲ್ಲಿರಿ ರಕ್ತಕ್ಕೆ ರಕ್ತ ಸ್ಟಿಕ್ಕಿ ಹಾಕದಾಗೆ ನಾವು ಮಾಡಿಬಿಡ್ತೇವೆ ಅಂತ ನೇರವಾಗಿ ಗಂಟಾಘೋಷವಾಗಿ ಹೇಳಿದವರ ವಿರುದ್ಧ ಕ್ರಮಗಳು ಆಗ್ತಾ ಇಲ್ಲ ಈ ಮುಂದುವರಿದರೆ ಜಿಲ್ಲೆಗೆ ಯಾವ ಪರಿಸ್ಥಿತಿ ಬಂತು ಈ ಜಿಲ್ಲೆಯನ್ನು ಕಾಪಾಡೋರು ಯಾರೂ ನಮಗೆ ಅರ್ಥ ಆಗ್ತಾ ಇಲ್ಲ ಇವತ್ತು ಮೊನ್ನೆಯಿಂದ ಫಾಜಿಲ್ನ ಕೊಲೆಯ ಸಂದರ್ಭದಲ್ಲಿ ಶರಣ್ ಪಂಪಲ್ ಸಾರ್ವಜನಿಕ ವೇದಿಕೆಯಲ್ಲಿ ನಮ್ಮ ಹುಡುಗರು ನುಗ್ಗಿ ನುಗ್ಗಿ ಕೊಂದಿದ್ದಾರೆ ಅಂತ ಹೇಳಿದಾಗ ಸಹ ಶರಣ್ ಪಂಪೆಲ್ನ ಬಂಧಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ನಿನ್ನೆ ಅಬ್ದುಲ್ ರಹೀಂ ಎಂಬ ಅಮಾಯಕನ ಕಲೆಯಾಯಿತು ಅದಕ್ಕಿಂತ ಮುಂಚೆ ಸುಹಾಷ್ ಶೆಟ್ಟಿ ಎಂಬ ರೌಡಿ ಶೀಟರ್ನ ಹತ್ಯೆ ಆಯಿತು ಆ ರೌಡಿ ಶೀಟರ್ನ ಹತ್ಯೆಯಾದ ಸಂದರ್ಭದಲ್ಲಿ ಸರಣಿ ಉಪಾಧ್ಯಯಾಗಿ ಚೂರಿ ಇರಿತದ ಪ್ರಕರಣಗಳು ನಡೆದವು ಆಮೇಲೆ ಪ್ರಚೋದನಕಾರಿಯನ್ನ ಅನೇಕ ಜನ ಮಾತಾಡಿದರು ನರಸಿಂಹ ಮಾಣಿ ಇರ್ಬೋದು ಭರತ್ ಇರ್ಬೋದು ಶ್ರೀಕಾಂತ ಶೆಟ್ಟಿ ಇರ್ಬೋದು ಇವರೆಲ್ಲ ಮಾತಾಡಿದ್ದು ನೇರವಾಗಿ ಪ್ರತೀಕಾರದ ಮಾತುಗಳು ಒಂದಕ್ಕೆ ಮೂರನ್ನು ತೆಗಿತೇವೆ ನೀವು ನೋಡ್ತಾ ಇರಿ ಸ್ಕೆಚ್ ಹಾಕಿದ್ದೇವೆ ಎಲ್ಲ ಹೇಗೆ ಮಾಡಬೇಕು ಯಾವ ರೀತಿ ಮಾಡಬೇಕು ನಮ್ಮಲ್ಲಿದೆ ರೌಡಿ ಶೀಟರ್ಗಳ ಪಟ್ಟಿ ಪೊಲೀಸರು ಇದ್ದೂ ಸಹ ಈ ಕೊಲೆಗಳನ್ನು ತಡೀಲಿಕ್ಕೆ ಸಾಧ್ಯ ಆಗಲಿಲ್ಲ ನೇರವಾಗಿ ಆಡಳಿತ ಪಕ್ಷದಲ್ಲಿ ಇದ್ದುಕೊಂಡು ಈ ಅಸಹಾಯಕತೆಯನ್ನು ತೋರಿಸುವಂಥ ಪರಿಸ್ಥಿತಿ ನಮ್ಮದಾಗಿದೆ ನಾನು ಇವತ್ತು ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ಅಧ್ಯಕ್ಷನಾಗಿಕೊಂಡು ಜಿಲ್ಲೆಯ ಎಲ್ಲ ಅಲ್ಪಸಂಖ್ಯಾತ ಮುಖಂಡರುಗಳು ಈಗಾಗಲೇ ನಮಗೆ ಫೋನ್ ಕಾರ್ಯ ಮಾಡಿ ತಿಳಿಸಿದ ಪ್ರಕಾರ ನಾಳೆ ಮಂಗಳೂರಿನ ಶಾಂತಿ ಮಹಲ್ ಗೋಳಾರದಲ್ಲಿ ಎರಡೂವರೆ ಗಂಟೆಗೆ ವಿಶೇಷವಾದ ಒಂದು ಸಭೆಯನ್ನು ಕರೆದಿದ್ದೇವೆ ಈ ಸಭೆಯಲ್ಲಿ ಸಾಮೂಹಿಕ ರಾಜೀನಾಮೆಯನ್ನು ಬದಲಿಸುವಂಥ ನಿರ್ಧಾರವನ್ನು ತೆಗುತ್ತೇವೆ ಯಾವತ್ತೂ ಸಹ ಜಿಲ್ಲೆಯಲ್ಲಿ ಇನ್ನು ಮುಂದೆ ಇಂತಹ ಕೊರ ನಡೆಯಬಾರದು ನಾವು ಪ್ರೀತಿಯಿಂದ ಸಾಮರಸ್ಯದಿಂದ ಬದುಕುವಂತಹ ವಾತಾವರಣ ನಿರ್ಮಾಣ ಆಗಬೇಕಾದ್ರೆ ಇಡೀ ಪೊಲೀಸ್ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದ ಅಗತ್ಯ ಇದೆ ಬಂದು ಮಾಡಿದವರನ್ನ ಬಂದಿಗೆ ಕರೆ ಕೊಟ್ಟವರನ್ನು ಕರೆ ಕೊಟ್ಟವರ ಮೇಲೆ ಯಾವ ಯಾವ ಶಿಕ್ಷೆಯೂ ಆಗ್ತಾ ಇಲ್ಲ ಯಾವ ಕ್ರಮಗಳು ಆಗ್ತಾ ಇಲ್ಲ ಇದರ ಬಗ್ಗೆ ನೋವಿದೆ ಹಾಗಾಗಿ ನಮ್ಮ ನಿರ್ಧಾರವನ್ನು ನಾಳೆ ಪ್ರಕಟಿಸಿದೆ ನಾವೆಲ್ಲ ಪಕ್ಷದ ಬೇರೆ ಬೇರೆ ಗ್ರಾಮ ಪೂರ್ತ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರಿಗೆ ಪಕ್ಷದ ವಿವಿಧ ಸ್ಥಳಗಳಲ್ಲಿ ಪದಾಧಿಕಾರಿಗಳಿದ್ದಂಥವರು ಎಲ್ಲರೂ ಸೇರಿದ್ದಾರೆ ನಾಳೆ ಸಾಮೂಹಿಕವಾಗಿ ರಾಜೀನಾಮೆ ಪ್ರಕಟಿಸಲಿಕ್ಕೆ ನಾವು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇವೆ